ವಿಜೃಂಭಣೆಯಿಂದ ನೆರವೇರಿದ ಶ್ರೀ ಗುರು ಬಸವೇಶ್ವರ ರಥೋತ್ಸವ. ವಿಜಯನಗರ ಜಿಲ್ಲೆ Kotturu ಪಟ್ಟಣದ ಆರಾಧ್ಯ ದೈವ, ಕಲಿಯುಗದ ಕಾಮಧೇನು, ಪವಾಡ ಪುರುಷನೆಂದು ಕರ್ನಾಟಕದಲ್ಲಿ ಪ್ರಖ್ಯಾತಿ ಪಡೆದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಮೂರ್ತಿಯು ದೇವಸ್ಥಾನದಿಂದ ದ್ವಾರಬಾಗಿಲ ಬಳಿ ಬಂದ ತಕ್ಷಣ ಹರಿಜನದ ಮಹಿಳೆ ಗಿಣ್ಣದ ನೈವೇದ್ಯ ನೀಡಿ ಆರತಿ ಮಾಡಿದ ನಂತರ ಅಲ್ಲಿಂದ ರಥವನ್ನೇರಿ ಮೂಲ ನಕ್ಷತ್ರ ಕೂಡಿದ ತಕ್ಷಣ ರಥವು ತಾನಾಗಿಯೇ ಒಂದು ಹೆಜ್ಜೆ ಉರುಳುತ್ತದೆ, ಮತ್ತೆ ಮುಂದುವರೆದು ಸಾಗುತ್ತದೆ. ಈ ಸಂದರ್ಭದಲ್ಲಿ ಎರಡನೇ ವರ್ಷ ರಥದ ಹಗ್ಗ ಕಟ್ಟಾಗಿ ಇಪ್ಪತ್ತಾರು ನಿಮಿಷಗಳ ಕಾಲ ತಡವಾಯಿತು. ಹಗ್ಗ ಸರಿಪಡಿಸಿದ ನಂತರ ಸಕಲ ವಾದ್ಯಗಳಾದ ಸಮಳ, ನಂದಿಕೋಲು, ಮೇಳ ಮೂಲಕ ರಥವು ಮುಂದುವರಿಯಿತು. ಈ ಸ್ವಾಮಿಯ ರಥೋತ್ಸವಕ್ಕೆ ನೂರಾರು ಕಿಲೋಮೀಟರ್ ದೂರದ ಅನೇಕ ಜಿಲ್ಲೆಗಳಿಂದ ಪಾದಯಾತ್ರೆ ಮೂಲಕ ಭಕ್ತ ಸಾಗರ ಹರಿದು ಬರುತ್ತದೆ. ಇದಕ್ಕೆ ಸೂಕ್ತ ಬಂದೋಬಸ್ತ್ ಪೊಲೀಸ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು.
ರಾಣೆಬೆನ್ನೂರಿಂದ. ಇದು ಇಪ್ಪತ್ತೈದನೇ ವರ್ಷದ. ಚೆನ್ನಮ್ಮ ಗುರುಪಾದೇವ್ರ ಮಠ ಅಂತ. ನಾವೊಂದು ಐನೂರು ಮಂದಿ ಇದ್ದೀವಿ. ಐನೂರು ಮಂದಿ ಸೋಮವಾರ ಬಿಟ್ಟು ಸೋಮವಾರ ಬಿಟ್ಟು ಹಾಂ, ನಮ್ದು ಇಪ್ಪತ್ತೈದು ವರ್ಷದ್ದು.
ಇಪ್ಪತ್ತೈದು ವರ್ಷದಿಂದ ಕಂಟಿನ್ಯೂ ಬರ್ತಾ ಇದ್ದೀರಾ?
ಇಪ್ಪತ್ತೈದು ಕಂಟಿನ್ಯೂ ಬರ್ತಾ ಇದೆ, ಕಂಟಿನ್ಯೂ ಹಾಂ, ಕಂಟಿನ್ಯೂ ಬರ್ತಾ.
ಕಂಟಿನ್ಯೂ ಬರ್ತಾನೆ ಇದೆ. ಓ, ಅದೇ ಯೂಟ್ಯೂಬಲ್ಲೆಲ್ಲ ಒನ್ ಟನ್ ಇದು ದೋಸೆ ಮಾತಾಡ್ತೀರಾ?
ಮಾಡ್ತೀವಲ್ಲ, ರೀಸೆಂಟ್ ಐದು ಕಿಲೋಮೀಟರ್.
ಎಲ್ಲಿಂದ ಮೇಡಮ್ ನೀವು ಬೆಣ್ಣೆ ದೋಸೆ ಎಲ್ಲಿ ಮೇಡಮ್ ಮಾಡಿದ್ದು?
ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಮ್ಮ ಪಾದಯಾತ್ರೆ ನಾವು ಬರಕತ್ತಿ ಈಗ ಸುಮಾರು ಹದಿನೈದು ವರ್ಷ. ಅದಕ್ಕಿಂತ ಪೂರ್ವದಲ್ಲಿ ಕೂಡ ಅಡ್ಡಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಆರು ಜನ ಏಳು ಜನದಿಂದ ಪ್ರಾರಂಭವಾಗಿ.